ನಮಸ್ಕಾರ ಸ್ನೇಹಿತರೆ, ನಾನು ಒಂದು ಇವತ್ತು ವಿಶೇಷವಾದ ಸಸಿಯ ಬಗ್ಗೆ ತಮಗೆ ಪರಿಚಯ ಮಾಡಿಸಿಕೊಡ್ತೀನಿ. ಇದನ್ನು ನಾನು ದ್ಯಾಬೇರಿ ಗ್ರಾಮದ ಒಬ್ಬ ನಮ್ಮ ಗೆಳೆಯನ ಹೊಲದಲ್ಲಿ ಬೆಳೆದಿದ್ದರು. ಅದು ನೋಡ್ಕೊಂಡು ನಾನು ವಿಜಯಪುರದಲ್ಲಿ ತೆಗೆದುಕೊಂಡು ಬಂದು ಸಸಿಯನ್ನು ನೆಟ್ಟಿದ್ದೆ ನನ್ನ ಮನೆಯ ಮುಂದೆ. ಅದು ಇವತ್ತು ಫಲ ಕೊಟ್ಟಿದೆ. ಅದರ ಬಗ್ಗೆ ಸ್ವಲ್ಪ ಆರೋಗ್ಯದ ಬಗ್ಗೆ, ಅದರಿಂದ ಏನು ಅನುಕೂಲ ಆಗ್ತದೆ ಅನ್ನೋದನ್ನು ತಮ್ಮ ಜೊತೆ ಸ್ವಲ್ಪ ಹಂಚ್ಕೋತೀನಿ. ಸ್ನೇಹಿತರೆ, ಇದಕ್ಕೆ ಬಿಸಿಲಿನ ರಾಣಿ ಅಂತೇಳಿ ಕರೀತಾರೆ. ಇದನ್ನು ಮಲಯ ಎಂಬ ಪ್ರಾಂತ್ಯದಲ್ಲಿ ಮೊದಲು ಬೆಳೀತಿದ್ದರು. ಈಗ ಇದನ್ನು ದೇಶಾದ್ಯಂತ ವಾಣಿಜ್ಯ ಬೆಳೆಗಳನ್ನಾಗಿ ಬೆಳೀತಾ ಇದ್ದಾರೆ. ನಾವು ನೀಲ್ಕಾಯಿ ಗಿಡ ನೋಡಿದ್ದೆವು. ಇದು ಒಂಥರ ನೋಡ್ಲಕ್ಕೆ ನೀಲ್ಕಾಯಿ ಗಿಡದ ಎಲೆ ಟೈಪೇ ಕಾಣ್ತದೆ. ಆದ್ರೆ ಇದ್ರ ಸ್ವಲ್ಪ ಎಲೆ ದಪ್ಪ ದಪ್ಪ ಕಾಣ್ತದೆ. ಆದ್ರೆ ನೀಲ್ಕಾಯಿ ಸ್ವಲ್ಪ ತೆಳಾಗಿರ್ತದೆ. ಸ್ನೇಹಿತರೆ, ಈ ಒಂದು ಸಸಿಯನ್ನು ನಾನು ಒಂದು ವರ್ಷದ ಹಿಂದೆ ತೆಗೆದುಕೊಂಡು ಬಂದಿದ್ದೆ. ಈಗ ಅದು ಒಳ್ಳೆಯ ರೀತಿಯಲ್ಲಿ ಫಲ ಕೊಟ್ಟಿದೆ. ಇದು ಆರೋಗ್ಯ ದೃಷ್ಟಿಯಿಂದನೂ ಸಹಿತ ಒಳ್ಳೆಯದು ಅಂತ ಹೇಳ್ತಾರೆ. ಇದರಲ್ಲಿ vitamin B, vitamin B2, vitamin B3, calcium, magnesium, manganese, phosphorus, potassium ಇವುಗಳು ಈ ಹಣ್ಣಿನಲ್ಲಿ ಕೂಡಿರ್ತದೆ ಅಂತೇಳಿ ಹೇಳ್ತಾರೆ. ಇನ್ನು ಇದನ್ನು ಯಾವ ಔಷಧಿಯನ್ನಾಗಿ ಬಳಸ್ತಾರಪ್ಪ ಅಂತಂದ್ರೆ, ಭಾರತ ದೇಶದೊಳಗೆ ಇದನ್ನು ಲಿವರ್ ಮತ್ತು ಮೆದುಳಿನ ಟಾನಿಕ್ಗಳಾಗಿ ಬಳಸ್ತಾರೆ. ಮತ್ತು ದೇಹದ ಮೇಲೆ ಅತಿ ಬಿಸಿಲಿನಿಂದ ಸಣ್ಣ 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 ಗುಳ್ಳೆ ಆಗ್ತಿರ್ತಾವೆ. ಆ ಗುಳ್ಳೆ ಆಗೋದಕ್ಕೆ ಏನು ಮಾಡ್ಬೇಕಂದ್ರೆ, ಇದ್ರ ಎಲೆ ಕುಟ್ಟಿ ಸಣ್ಣಗೆ ಮಾಡಿ ಅದ್ರದ್ದು ಆ ಗುಳ್ಳೆ ಆದಲ್ಲಿ ಲೇಪನ ಮಾಡಿದ್ರೆ ಆ ಗುಳ್ಳೆ ಕಡಿಮೆ ಆಗ್ತದೆ. ಇನ್ನೊಂದು ಒಳ್ಳೆಯ ಇದು ಆರೋಗ್ಯಕ್ಕೆ ಯಾವುದು ಒಳ್ಳೆಯ ಆರೋಗ್ಯಕ್ಕೆ ಅನುಕೂಲ ಆಗ್ತದೆ ಅಂತಂದ್ರೆ, ಕಣ್ಣು ಉರಿಪಿರ್ತದೆ, ಕಣ್ಣಿಗೆ ಏನೋ ಒಂದು ಸ್ವಲ್ಪ ತ್ರಾಸಾಗಿರ್ತದೆ, ಇದನ್ನು ಈ ಎಲೆ ಸಣ್ಣಗೆ ಕುಟ್ಟಿ ಇದ್ರದ್ದು ಒಂದು ಡ್ರಾಪ್ಸ್ ಕಣ್ಣಾಗ ಹಾಕ್ಕೊಂಡ್ರೆ ಅದು ಕಣ್ಣು ಎಕ್ದಮ್ ಕಡಿಮೆ ಆಗ್ತದೆ ಅಂಥೇಳಿ ಕೇಳ್ಪಟ್ಟಿದ್ದೇವೆ. ಇದೊಂದು ಹಣ್ಣು ನೋಡಿರಿ, ಇದ್ರದ್ದು ಹಣ್ಣು ಒಂಥರ ಡಿಫ್ರೆಂಟ್ ಇರ್ತದೆ. ನೋಡ್ಲಕ್ಕ ಸ್ವಲ್ಪ ಹಸಿ ಹಸಿನೇ ಕಾಣ್ತದೆ, ಆದ್ರೆ ಒಳಗೆ ಮಾತ್ರ ಭಾಳ ರುಚಿಕಟ್ಟಾಗಿರ್ತದೆ. ನೋಡ್ರಿ ಎಷ್ಟು ಚಂದ ಕಲರ್ ಆಗ್ಯದ. ಒಂದು ಇದಕ್ಕೆ ಎಷ್ಟು ಕಾಯಿ ಆಗ್ಯಾವ, ಒಂದು ಹರಿದೇ ಬಿಡ್ತಾವೆ ಹಿಡಿತಾನ. 1 2 3 4 5 6 7 8 ಕಾಯಿ ಆಗ್ಯಾವ. ಹಿಂಗೆ ಗೊಂಚಲು ಗೊಂಚಲೇ ಕಾಯಿ ಬಿಡ್ತದೆ. ಇದು ಎಲ್ಲ ಹಣ್ಣಿನಕ್ಕಿಂತಲೂ ಡಿಫ್ರೆಂಟ್ ಆಗಿರ್ತದೆ. ಇದು ತಿನ್ನಕ್ಕೆ ಭಾಳ ಟೇಸ್ಟ್ ಇರ್ತದೆ. ಭಾಳ ಟೇಸ್ಟ್ ಅಂದ್ರೇನು, ಒಂದು ಕುರು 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 ತಿಂದ್ರೆ ಏಕ್ದಮ್ ಆ್ಯಪಲ್ಕಿಂತನೂ ಹೆಚ್ಚಿಗೆ ಟೇಸ್ಟ್. ಇದ್ರ ವಾಸನೆ ಈ ರೋಸ್ ವಾಟ್ರದ ವಾಸನೆ ಬರ್ತಿರ್ತದಲ್ಲ, ಆ ಟೈಪ್ ವಾಸನೆ. ಒಂಥರ ನೋಡ್ಲಕ್ಕ ಈ ಕಾಯಿ ಅತ್ಯಂತ ಆಕರ್ಷಕವಾಗಿರ್ತದೆ ನೋಡ್ರಿ. ಭಾಳ ಒಳ್ಳೆ ಕಾಯಿ ಅದ. ಇದ್ರದ್ದು 250 ರೂಪಾಯಿದಿಂದ 300 ರೂಪಾಯಿಗೆ 1 ಕಿಲೋ ಮಾರ್ತದೆ ಮಾರ್ಕೆಟ್ ಒಳಗಿದು. ಅದಕ್ಕೆ ಕೊಂಡು ತೊಗೊಳ್ಳೋದಂತೂ ಆಗಂಗಿಲ್ಲ. ಸುಮ್ಮ ಜಳಕ ಮಾಡಿದ ನೀರು, ಬಾಂಡಿ ತೊಳೆದಿದ್ದ ನೀರು ಇದಕ್ಕೆಲ್ಲ ಹಾಕೋತ ಇಷ್ಟು ಬೆಳೆಸಿದ್ದೀನಿ, ಫಲ ಕೊಟ್ಟಿದೆ. ತಾವು ಒಂದು ಗಿಡ ತಂದು ಬೆಳೆಸ್ರಿ, ಒಳ್ಳೇದದ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದದ. ಈ ಗಿಡದ ಬಗ್ಗೆ ಮಾಹಿತಿಯನ್ನು ಕೇಳಿದ್ರಿ. ಈ ಕಾಯಿಯನ್ನು ನಾನು ಕೀಳ್ತಾ ಇದ್ದೀನಿ. ತುಂಬ ರುಚಿ ಇರ್ತದೆ, ತಾವು ಸವಿರಿ. ಇಲ್ಲಿ ತನಕ ಕೇಳಿದ್ದಕ್ಕೆ thank you very much.